ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು.
ಮೋದಿನ್ ಪಾಷಾ ಜಾಗೀರ್ದಾರ್ ಅಂತ ಹೇಳಿ ನಾನು ವಿಜಯಪುರ ಜಿಲ್ಲೆಯ ಆರ್ ಪಿ ಡಿ ಟಾಸ್ಕ್ ಫೋರ್ಸಿನ ಜಿಲ್ಲಾಧ್ಯಕ್ಷನಾಗಿದ್ದೇನೆ. ನಾವು ಇವತ್ತು ವಿಜಯಪುರ ಜಿಲ್ಲೆಯ ಎಲ್ಲ ವಿಕಲಚೇತನರು ಹಾಗೂ ಎಲ್ಲ ಸಂಘ ಸಂಸ್ಥೆಯ ಸಂಸ ಸಂಘ ಸಂಸ್ಥೆಗಳು ಕೂಡಿಕೊಂಡು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ಲಿಕ್ಕೆ ಬಂದಿದ್ದೇವೆ. ನಮ್ದು ಏನಪ್ಪ ಅಂದರೆ ಮನವಿಯ ಉದ್ದೇಶ ಏನಪ್ಪ ಅಂದರೆ ನಮ್ಮದು ಎರಡು ಸಾವಿರದ ಹದಿನಾರು ಕಾಯ್ದೆ ಸರಿಯಾಗಿ ಜಾರಿ ಆಗಬೇಕು, ಅದನ್ನು ಜಾರಿ ಆಗ್ತಾ ಇಲ್ಲ. ಸುಮಾರು ಕಾಯ್ದೆಯಾಗಿ ಒಂಬತ್ತು ವರ್ಷ ಆದರೂ ಸಹ ಕಾಯ್ದೆ ಪೂರ್ಣವಾಗಿ ಜಾರಿ ಆಗ್ತಾ ಇಲ್ಲ. ಹೀಗಾಗಿ ಇದರಿಂದ ನಮಗೆ ಹಕ್ಕುಗಳು, ಎಲ್ಲ ಹಕ್ಕುಗಳು ನಮಗೆ ಸಿಗ್ತಾ ಇಲ್ಲ. ಈಗ ನಾವು ಹಕ್ಕೊತ್ತಾಯ ಮಾಡ್ತಾ ಇದ್ದೇವೆ. ಏನಪ್ಪ ಅಂದರೆ ನಮಗೆ ಏನಪ್ಪ ಅಂದರೆ ಇವತ್ತು ವಿಕಲಚೇತನ ಕೇವಲ ಎಂಟುನೂರು ರೂಪಾಯಿ ಹದಿನಾಲ್ಕು ರೂಪಾಯಿ ಪೆನ್ಷನ್ ಕೊಡ್ತಾರೆ. ಇದರಿಂದ ವಿಕಲಚೇತನ ಜೀವನ ಮಾಡೋದು ಭಾಳ ಕಷ್ಟ ಆಗಿದೆ. ಯಾಕಪ್ಪ ಅಂದರೆ ಇವತ್ತು ನಿಮ್ಗೆ ಗೊತ್ತಿರುವ ಹಾಗೆ ತುಂಬ ಬೆಲೆ ಏರಿಕೆ ಆಗಿದೆ, ಇದರಿಂದ ಜೀವನ ಮಾಡೋದು ಕಷ್ಟ ಆಗ್ತಾ ಇದೆ. ಅದಕ್ಕಾಗಿ ಏನಪ್ಪ ಅಂದರೆ ಒಂದು ಐದು ಸಾವಿರ ಐದು ಸಾವಿರ ಪೆನ್ಷನ್ ಕೊಡಿ ಅಂಥೇಳಿ ಏನಪ್ಪ ಅಂದರೆ ಮಾನ್ಯ ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡ್ತಾ ಇದ್ದೇವೆ. ಮತ್ತು ನಮ್ಮ ಎಲ್ಲ ವಿಕಲಚೇತನರು, ಶಿಕ್ಷಣವಂತರು, ಸಾಕಷ್ಟು ಜನ ನಿರುದ್ಯೋಗಿಗಳಿದ್ದಾರೆ, ಉದ್ಯೋಗ ಇಲ್ಲದೆ ಕೂತಿದ್ದಾರೆ. ಅದಕ್ಕಾಗಿ ಅವರಿಗೆ ಬಹಳ ದೃಷ್ಟಿಯಿಂದ ಹುದ್ದೆಯನ್ನು ತುಂಬ್ಕೊಂಡಿಲ್ಲ. ಈ ಬ್ಯಾಕ್ಲಾಗ್ ಹುದ್ದೆ ಮುಖಾಂತರ ಅವ್ರು ಹೆಚ್ಚೆಚ್ಚಾಗಿ ಏನಪ್ಪ ಅಂದರೆ ಅವರಿಗೂ ಉದ್ಯೋಗಕ್ಕೆ ತುಂಬಿಕೊಳ್ಳಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿಗೆ ಏನಪ್ಪ ಅಂದರೆ ನಾವು ಮನವಿ ಮಾಡ್ತಾ ಇದ್ದೇವೆ. ಅದಕ್ಕೇನಪ್ಪ ಅಂದರೆ ಒಂದು ಭರವಸೆ ಇದೆ, ಅವರು ಇವರು ಅದನ್ನು ಪೂರ್ಣ ಮಾಡ್ತಾರೆ ಅಂತೇಳಿ. Thank you sir.
ಹೆಸರು ಹೇಳ್ರಿ, ಹೆಸರು ಹೇಳ್ರಿ,
Modin Pasha Jagirdar ಅಂತೇಳಿ.
ದಿವಸ ನಾವು ವಿಜಯಪುರ ಜಿಲ್ಲೆಯ ಎಲ್ಲ ವಿಕಲಚೇತನ ಬಂಧುಗಳು ಎರಡು ಸಾವಿರ ಹದಿನಾರ ಕಾನೂನಿನ ಜಾರಿ ಸರಿಯಾಗಿ ಜಾರಿ ಆಗಿಲ್ಲ. ಅದಕ್ಕೆ ಹಲವಾರು ಬೇಡಿಕೆಗಳನ್ನು, ಒಂದು ಪೆನ್ಷನ್ ಆಗಿರ್ಬೋದು, ಅವರ ಒಂದು ನೌಕರಿಯ ನೌಕರಿದಾಗಿರ್ಬೋದು, ಸರ್ಕಾರಿ ಹಾಗೂ ಅರೆ ಸರ್ಕಾರಿ ಇಲಾಖೆಗಳಲ್ಲಿ ನೌಕರಿ ಕೊಡುವ ಒಂದು ಭರವಸೆಗಳಾಗಿರ್ಬೋದು ಮತ್ತು ಬಸ್ ಪಾಸ್ ಆಗಿರ್ಬೋದು, ಹಲವಾರು ಬೇಡಿಕೆಗಳನ್ನು ಇಟ್ಕೊಂಡು ನಾವು ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಅದಕ್ಕೆ ಕೂಡಲೇ ಈ ಮನವಿಯನ್ನು ಸ್ಪಂದಿಸಿ ನಮ್ಮ ವಿಕಲಚೇತನರಿಗೆ ನ್ಯಾಯ ದೊರಕಿಸ್ಬೇಕಂತೇಳಿ ನನ್ನ ಎರಡು ಮಾತುಗಳು.
ಹೆಸರು ಹೇಳ್ರಿ.
ವಿನೋದ್ ಖೇಡ್.
ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಬೇಕೇ ಬೇಕು, ಬೇಕೇ ಬೇಕು.